ರೊಚ್ಚಿಗೆದ್ದ DRDO, ಆಕಾಶಕ್ಕೂ ಸಮುದ್ರಕ್ಕೂ ಹೊಸ ಅಸ್ತ್ರ. ಅರಬ್ಬಿ ನೀರಲ್ಲಿ ಪಾಕ್ ಆಟ ಫಿನಿಶ್. ಯುದ್ಧ ಭೂಮಿಯಲ್ಲಿ ಮಣ್ಣೊಳಗೆ ಮೈನ್ಸ್ ಇಟ್ಟು ಡಮ್ ಅನ್ಸೋದನ್ನು ನೀವು ಸಿನಿಮಾಗಳಲ್ಲಿ ನೋಡಿರ್ಬೋದು. ವೈರಿ ಪಡೆ ಬರೋ ದಾರಿಯಲ್ಲಿ ಕಣ್ಣಿಗೆ ಕಾಣದ ರೀತಿಯಲ್ಲಿ ಲ್ಯಾಂಡ್ ಮೈನ್ಸ್ ಹಾಕಿರ್ತಾರೆ. ಅದರ ಮೇಲೆ ಸೈನಿಕರು ಕಾಲಿಟ್ಟರು ಅಥವಾ ಟ್ಯಾಂಕೇ ಬಂದರೂ ಕೂಡ ಡಮ್ ಅನ್ನತ್ತೆ. ಈಗ ಅಂಥ ಮೈನ್ಗಳನ್ನು ಭಾರತ ಸಮುದ್ರದ ಆಳದಲ್ಲೂ ಇಡ್ತಾ ಇದೆ. ನೀರೊಳಗೆ ಸ್ಟೆಲ್ತ್ ಹಡಗು, ಅಂದರೆ ರೆಡಾರ್ ಕಣ್ತಪ್ಪಿಸಿ ಬರುವಂಥ ಸ್ಟೆಲ್ತ್ ಹಡಗು, ಸಬ್ಮರೀನ್ಗಳು ಕೂಡ ಇನ್ನು ಮುಂದೆ ಗುಟ್ಟಾಗಿ ಬರೋಕ್ಕಾಗಲ್ಲ. ಭಾರತದ ಕರಾವಳಿ ಪಡೆಗೆ ತಲೆ ಹಾಕೋ ಮುಂಚೆ ಪಾಕಿಸ್ತಾನ 100 ಬಾರಿ ಯೋಚನೆ ಮಾಡುವಂತಹ ವಾಟರ್ ಮೈನ್ಗಳನ್ನು ಭಾರತ ಸ್ಫೋಟಿಸಿ ತೋರಿಸಿದೆ ಪಾಕಿಸ್ತಾನಕ್ಕೆ ಬಂದರೆ ನಿಮಗೇನಾಗುತ್ತೆ ಅಂತ. ಅಷ್ಟೇ ಅಲ್ಲ, ಅಮೆರಿಕ ಮೇಲೆ ಚೀನಾ ಸ್ಪೈ ಬಲೂನ್ ಬಿಟ್ಟ ರೀತಿಯಲ್ಲಿ ಪಾಕಿಸ್ತಾನದ ಮೇಲೆ ಬಲೂನ್ ಬಿಟ್ಟು ಇಂಚಿಂಚು ಭೂಮಿಯನ್ನು ಮಾನಿಟರ್ ಮಾಡೋ ಸಾಮರ್ಥ್ಯದ ಏರ್ ಶಿಪ್ಪನ್ನು ಕೂಡ ಟೆಸ್ಟ್ ಮಾಡಿದೆ. ರಷ್ಯಾ ಹತ್ರನೂ ಇಲ್ಲದ ಈ Air Ship ಜಗತ್ತಲ್ಲಿ 5 ರಾಷ್ಟ್ರಗಳ ಹತ್ರ ಮಾತ್ರ ಇರೋದು. ಹಾಗಿದ್ರೆ ಏನಿದು Air Ship, ಏನಿದು ವಾಟರ್ ಮೈನ್? ಭಾರತದ ಈ ಹೊಸ ಆಯುಧಗಳು ಪಾಕ್ ನಡುವೆ ಈ ಸಂಘರ್ಷ ಜಾಸ್ತಿ ಆಗ್ತಿರೋ ಹೊತ್ತಲ್ಲೇ ಬ್ಯಾಕ್ ಟು ಬ್ಯಾಕ್ ಟೆಸ್ಟ್ ಮಾಡಲಾಗಿರೋ ಈ 2 ಹೊಸ ಬ್ರಹ್ಮಾಸ್ತ್ರಗಳು ಇದು ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿರೋದು ಯಾಕೆ? ಅರಬ್ಬಿ ಸಮುದ್ರದಲ್ಲಿ ಪಾಕ್ಗೆ ಗಂಡಾಂತರ ಕಾದಿದೆ ಅಂತ ಹೇಳ್ತಿರೋದು ಯಾಕೆ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. 3 ದಿನದಲ್ಲಿ 2 ಆಯುಧ ಪರೀಕ್ಷೆ. ಎಸ್ ಸ್ನೇಹಿತರೆ, ಮೇ 3ರ ಶನಿವಾರ ಹಾಗೂ ಮೇ 5ರ ಸೋಮವಾರ ಬ್ಯಾಕ್ ಟು ಬ್ಯಾಕ್ 2 ಅತ್ಯಾಧುನಿಕ ಅಸ್ತ್ರಗಳನ್ನು ಭಾರತ ಟೆಸ್ಟ್ ಮಾಡಿದೆ. ಮೊದಲನೇದು ನೋಡೋಕ್ಕೆ ಬಲೂನ್ ರೀತಿ ಕಂಡ್ರೂ ಕೂಡ ಡ್ರೋನ್, ಜೆಟ್ ಹಾಗೂ ಸ್ಯಾಟಲೈಟ್ ಕೆಲಸವನ್ನ ಕೂಡ ಮಾಡೋ ಸ್ಟ್ರಾಟೋಸ್ಪಿಯರಿಕ್ Air Ship ಇದು. ನೀವೀಗ ಸ್ಕ್ರೀನ್ ಮೇಲದನ್ನು ನೋಡ್ತಾ ಇದ್ದೀರಿ. ಎರಡನೇದು ಸಮುದ್ರದಲ್ಲಿ ಹಡಗು, ಸಬ್ಮರೀನ್ಗಳನ್ನು, ಅದರಲ್ಲೂ ಕೂಡ ಸ್ಟೆಲ್ತ್ ಅಂದರೆ ರೆಡಾರ್ ಕಣ್ಣಿಗೆ ಸಿಗದ ನೌಕೆಗಳನ್ನು ಛಿದ್ರ ಮಾಡೋ ಸಾಮರ್ಥ್ಯದ ನೇವಲ್ ಮೈನ್, ಅದರ ಪರೀಕ್ಷೆಯ ವಿಜುವಲ್ಸ್ ಅನ್ನ ಕೂಡ ನೀವೀಗ ನೋಡ್ತಾ ಇದ್ದೀರಾ. ಭಾರತದಲ್ಲೇ ತಯಾರಾಗಿರೋ ಈ ಅತ್ಯಾಧುನಿಕ ಟೆಕ್ನಾಲಜಿಗಳನ್ನು DRDO ಯಶಸ್ವಿಯಾಗಿ ಟೆಸ್ಟ್ ಮಾಡಿದೆ. ಒಂದೊಂದಾಗಿ ಇವುಗಳ ಪವರ್ ಏನು, ಪಾಕಿಸ್ತಾನಕ್ಕೆ ಎದೆಯಲ್ಲಿ ಈಗ ಅವಲಕ್ಕಿ ಕುಟ್ಟದಂಗೆ ಫೀಲ್ ಆಗ್ತಿರೋದು ಯಾಕೆ ಅಂತ ನೋಡ್ತಾ ಹೋಗೋಣ. ಏನಿದು Air Ship? Air Ship ಅನ್ನೋ ಪದ ಕೇಳಿದ್ರೆ ಸ್ಪೇಸ್ ಶಟಲ್, ಏರೋಪ್ಲೇನ್ ಅಥವಾ ರಾಕೆಟ್ ರೀತಿ ಮನುಷ್ಯರನ್ನ ಕೂಡ ಹೊತ್ಕೊಂಡು ಹೋಗೋ ವಾಹನ ಇರಬಹುದು ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಏರೋಪ್ಲೇನ್ ರೀತಿ ಟನ್ಗಟ್ಟಲೆ ತೂಕ ಹೊತ್ಕೊಂಡು ಹೋಗೋ ಸಾಮರ್ಥ್ಯ ಇದ್ರೂ ಕೂಡ ಇದೊಂದು ಅನ್ಮ್ಯಾನ್ಡ್ ವೆಹಿಕಲ್, ಅಂದರೆ ಮಾನವರಹಿತ ವಾಹನ. ಇದನ್ನು ಬಳಸ್ಕೊಂಡು ಸ್ಪೇಸ್ ಟೂರಿಸಮ್ಗೂ ಪ್ಲಾನ್ ಮಾಡಲಾಗ್ತಾ ಇದೆ ಮನುಷ್ಯರನ್ನು ಕರ್ಕೊಂಡು ಹೋಗೋಕೆ. ಅದು ಬೇರೆ ಕಾನ್ಸೆಪ್ಟ್. ಸದ್ಯಕ್ಕೆ ನಾವು ಡಿಫೆನ್ಸ್ ಆ್ಯಂಗಲ್ನಲ್ಲಿ ಇದನ್ನು ನೋಡ್ತಾ ಹೋಗೋಣ. ಈಗ DRDO test ಮಾಡಿರೋದು ಮಾನವರಹಿತ Air Ship ಇದು. 15ರಿಂದ 30 ಕಿಲೋಮೀಟರ್ ಎತ್ತರದಲ್ಲಿ, ಅಂದರೆ ವಾಯುಮಂಡಲದ ಸ್ಟ್ರಾಟೋಸ್ಪಿಯರ್ನಲ್ಲಿ ಕೆಲಸ ಮಾಡುತ್ತೆ.
ಇದೇ ಕಾರಣಕ್ಕೆ ಅವುಗಳನ್ನು ಸ್ಟ್ರಾಟೋಸ್ಪಿಯರಿಕ್ Air Ship ಅಂತ ಕರೆಯಲಾಗುತ್ತೆ. ಆದರೆ ಟೆಕ್ನಿಕಲ್ ಭಾಷೆಯಲ್ಲಿ ಇವಕ್ಕಿರೋ ಹೆಸರು ಹೈ ಆಲ್ಟಿಟ್ಯೂಡ್ ಪ್ಲಾಟ್ಫಾರ್ಮ್ ಸಿಸ್ಟಮ್ಸ್ ಅಥವಾ HAPS. ಟೂರಿಸಂಗೆ ಬಳಸೋ ಹಾಟ್ ಏರ್ ಬಲೂನ್ ಹಾಗೂ ಹವಾಮಾನ ಸ್ಟಡಿ ಮಾಡೋ ವೆದರ್ ಬಲೂನ್ಗಿಂತ ಒಂದು ಹೆಜ್ಜೆ ಮುಂದೆ. ಆಗ್ರಾ ಮೂಲದ Aerial Delivery Research and Development Establishment ಅನ್ನೋ ಸಂಸ್ಥೆ ಭಾರತದ ಮೊದಲ HAPS ರೆಡಿ ಮಾಡಿದೆ. DRDO ಅದಕ್ಕೆ ಪೇಲೋಡ್ ಹಾಕಿ 17 ಕಿಲೋಮೀಟರ್ ಎತ್ತರಕ್ಕೆ ಹಾರಿಸಿದೆ. ಇದರಲ್ಲಿ ಎಂಜಿನ್ ಇಲ್ಲ, ರಾಕೆಟ್ ಫ್ಯೂಲ್ ಬೇಡ, ಹೀಲಿಯಂ ತುಂಬಿದರೆ ಸಾಕು, ಸ್ಟ್ರಾಟೋಸ್ಪಿಯರ್ ತಲುಪತ್ತೆ. ಸ್ಟ್ರಾಟೋಸ್ಪಿಯರ್ನಲ್ಲಿ -60 ಡಿಗ್ರಿ ಸೆಲ್ಸಿಯಸ್ ವರೆಗಿನ ಟೆಂಪರೇಚರ್, ಆಲ್ಮೋಸ್ಟ್ ಸ್ಪೇಸ್ ರೀತಿಯ ಕಂಡೀಷನ್, ಭಾರಿ ಪ್ರಮಾಣದ ಅಲ್ಟ್ರಾವೈಲೆಟ್ ಕಿರಣ, ಸ್ಯಾಟಲೈಟ್ಗಳ ಕಾಂಪೊನೆಂಟ್ಗಳನ್ನು ತುಕ್ಕು ಹಿಡಿಸೋ ಓಝೋನ್ ಪದರ, ವೇಗವಾಗಿ ನುಗ್ಗೋ ಜೆಟ್ ಸ್ಟ್ರೀಮ್ ಅಥವಾ ಮಾರುತಗಳು ಎಲ್ಲ ಇರ್ತವೆ. ಅದನ್ನೆಲ್ಲ ತಡ್ಕೊಳ್ಳೋ ಟೆಕ್ನಾಲಜಿ ರೆಡಿ ಮಾಡಬೇಕು. ಜೊತೆಗೆ ವೈರಿ ರೆಡಾರ್ಗಳ ಕಣ್ಣಿಗೂ ಬೀಳಬಾರ್ದು. ಇದೇ ಕಾರಣಕ್ಕೆ ಇದುವರೆಗೆ ಕೇವಲ 4 ರಾಷ್ಟ್ರಗಳು ಮಾತ್ರ ಇವುಗಳನ್ನು ಅಚೀವ್ ಮಾಡಿದ್ವು: ಅಮೆರಿಕ, ಚೈನಾ, ಜಪಾನ್ ಮತ್ತು ಸೌತ್ ಕೊರಿಯಾ. ಈಗ ಭಾರತ ಆ ಸಾಲಿಗೆ ಸೇರಿದೆ. ಈ ಏರ್ ಶಿಪ್ಗಳನ್ನು ಪಾಲಿಎಥಿಲಿನ್ ಅಥವಾ ಮೈಲಾರ್ ಅನ್ನೋ ಮೆಟೀರಿಯಲ್ನಲ್ಲಿ ಮಾಡಿ ಅದರೊಳಗಡೆ ಹೀಲಿಯಂ ಗ್ಯಾಸ್ ಫಿಲ್ ಮಾಡ್ತಾರೆ. ಇವನ್ನ ಗಾಳಿಯಲ್ಲೇ ರೀಪೊಸಿಷನ್ ಮಾಡ್ಬೋದಾ ಅಂದರೆ ಕಂಟ್ರೋಲ್ ಮಾಡಿ ಯಾವ ಜಾಗದ ಮೇಲಾದರೂ ನಿಲ್ಲಿಸ್ಬೋದು. ಒಂದೇ ಕಡೆ ನಿಂತು ಕೆಲಸ ಮಾಡುತ್ತೆ. ಏನು ಕೆಲಸ? ISR ಅಂದರೆ ಇಂಟೆಲಿಜೆನ್ಸ್, ಸರ್ವೆಲೆನ್ಸ್ ಹಾಗೂ ರೆಕನಸೆನ್ಸ್. ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. HAPSಗಳನ್ನು ಸ್ಟಾರ್ಲಿಂಕ್ ಸ್ಯಾಟಲೈಟ್ ರೀತಿ 4G 5G broadband connectivity ಕೊಡೋಕೆ ಬಳಸಿ ಯುದ್ಧದ ಟೈಮ್ನಲ್ಲಿ ಸೇನಾಪಡೆಗಳಿಗೆ Communication ವ್ಯವಸ್ಥೆಯನ್ನು ಕೊಡ್ಬೋದು. ಜೊತೆಗೆ ಸ್ಟ್ರಾಟಜಿಕ್ ಜಾಗಗಳಲ್ಲಿ ಪಾಕಿಸ್ತಾನದ ಗಡಿ ಬಳಿ ಹಲವು ವಾರಗಳ ಕಾಲ ನಿಲ್ಲಿಸಿ ಸರ್ವೆಲೆನ್ಸ್ ಮಾಡ್ಬೋದು. ಇವುಗಳ ಪ್ರಮುಖ ಅಡ್ವಾಂಟೇಜೇ ಇದು. ಯಾಕಂದರೆ ಸರ್ವೆಲೆನ್ಸ್ಗೆ ಮುಂಚೆ ಡ್ರೋನ್ ಬಳಸಲಾಗ್ತಾ ಇತ್ತು, ವಿಮಾನ ಬಳಸಲಾಗ್ತಾ ಇತ್ತು. ಅವುಗಳ ಲಿಮಿಟೇಷನ್ಸ್ ಏನು? ಫ್ಯೂಯಲ್ ಖಾಲಿ ಆಗೋ ತನಕ ಅಥವಾ ಚಾರ್ಜ್ ಖಾಲಿ ಆಗೋ ತನಕ ಹೋಗಿ ಮತ್ತೆ ಕೆಳಗೆ ಇಳಿಲೇಬೇಕಾದ್ರೆ ಬಿದೋಗ್ಬಿಡ್ತವೆ. ಆದರೆ ಬಲೂನ್ಗಳು ವಾರಗಟ್ಟಲೆ ನಿಂತ್ಕೊಂಡು ಮಾಡ್ತವೆ ಆಕಾಶದಲ್ಲಿ. ಸರ್ವೆಲೆನ್ಸ್ಗೆ ಬೇಕಾದ ಸೆನ್ಸಾರ್, ಕ್ಯಾಮ್ರಾಗಳೆಲ್ಲ ಇದರಲ್ಲಿ ಅಳವಡಿಸಲಾಗಿರುತ್ತೆ. ಜೊತೆಗೆ ವೈರಿ ಪಡೆಯ GPS jam ಮಾಡೋಕೆ ಬೇಕಾದ ಇನ್ಸ್ಟ್ರೂಮೆಂಟನ್ನು ಕೂಡ ಇಡ್ಬೋದು. ಮಿಸೈಲ್ ಡಿಫೆನ್ಸ್ಗೆ ಯೂಸ್ ಮಾಡ್ಬೋದು. ಶತ್ರು ಮಿಸೈಲ್ಗಳ ಪಥವನ್ನು ಟ್ರ್ಯಾಕ್ ಮಾಡ್ಬೋದು. ಇವುಗಳ ಅಡ್ವಾಂಟೇಜ್ ಏನು ಅಂದರೆ ಡ್ರೋನ್ ಅಥವಾ ಏರ್ಕ್ರಾಫ್ಟ್ಗಳಿಗೆ ಕಂಪೇರ್ ಮಾಡಿದ್ರೆ ಇವುಗಳ ರೆಡಾರ್ ಸಿಗ್ನೇಚರ್ ಕಮ್ಮಿ. ಅಂದರೆ ರೆಡಾರ್ಗಳಿಗೆ ಪತ್ತೆ ಹಚ್ಚೋಕೆ ತುಂಬ ಕಷ್ಟ. ಫೈಟರ್ ಜೆಟ್, ಸ್ಯಾಟಲೈಟ್, ಡ್ರೋನ್ಗಳ ರೀತಿ ಇವು ದುಬಾರಿನೂ ಅಲ್ಲ. ಜೊತೆಗೆ Communication ಡಿವೈಸ್ ಆಗು ಕೂಡ ಕೆಲಸ ಮಾಡೋದ್ರಿಂದ ವೈರಿ ಪಡೆಗಳ ನಡೆ ಬಗ್ಗೆ ರಿಯಲ್ ಟೈಮ್ ಡೇಟಾ ಕಲೆಕ್ಟ್ ಮಾಡ್ಬೋದು. ಒಟ್ಟಾರೆಯಾಗಿ ಈ HAPS ಒಂದು ರೀತಿಯ ಎಲೆಕ್ಟ್ರಾನಿಕ್ ವಾರ್ಫೇರ್ ಅಸ್ತ್ರ. ಇಂಥ ಒಂದಷ್ಟು ಬಲೂನ್ಗಳು ಯುದ್ಧ ಭೂಮಿಯಲ್ಲಿದ್ದರೆ ಸೇನಾ ಪಡೆಗಳಿಗೆ ದೊಡ್ಡ ಅಡ್ವಾಂಟೇಜ್ ಸಿಗುತ್ತೆ. ಯಾರ ಕಡೆದ ಬಲೂನ್ ಮೇಲಿರ್ತಾವೋ ಅವರಿಗೆ. ಇದರಲ್ಲಿರೋ ಡಿವೈಸ್ಗಳೆಲ್ಲ ಕೆಲಸ ಮಾಡೋಕೆ ಬೇಕಾದ ಶಕ್ತಿ ಒದಗಿಸೋಕೆ ಸೋಲಾರ್ ಪ್ಯಾನೆಲ್ ಅಥವಾ ರೀಜನರೇಟಿವ್ ಫ್ಯೂಯಲ್ ಸೆಲ್ಗಳಿರ್ತವೆ. ಅಂದರೆ ಹೈಡ್ರೋಜನ್ ವಾಹನಗಳಲ್ಲಿರೋ ಫ್ಯೂಯಲ್ ಸೆಲ್ ಥರನೇ. ಪಾಕಿಸ್ತಾನಕ್ಕೆ ನೀರಲ್ಲಿ ಗಂಡಾಂತರ.
ಎಸ್ ಸ್ನೇಹಿತರೆ, ಪಾಕಿಸ್ತಾನಕ್ಕೆ ಈಗ ನೀರಲ್ಲೂ ಕೂಡ ಗಂಡಾಂತರ ಇದೆ. ಬರೀ ಆಕಾಶದಿಂದ ಮಾತ್ರ ಅಲ್ಲ, ಎರಡೂ ಕಡೆಯಿಂದ, ಮೇಲೆ ಕೆಳಗೆ ಎರಡು ಕಡೆಯಿಂದನೂ ಹೊಡೆಯೋಕೆ DRDO ಬಂದಿದೆ ಈ ಸಲ. Navy, ಏರ್ ಫೋರ್ಸ್ ಮತ್ತು ಆರ್ಮಿ ಇವರೆಲ್ಲ ಸೇನಾಭ್ಯಾಸ ಮಾಡ್ತಿರೋ ಟೈಮ್ನಲ್ಲಿ DRDO ತನ್ನ ತಾಕತ್ತನ್ನು ಕೂಡ ತೋರ್ಸೋಕೆ ಮುಂದೆ ಬಂದಿದೆ. ಸಮುದ್ರದ ಆಳದಲ್ಲಿ ಭಾರತೀಯ ನೇವಿಯೊಂದಿಗೆ ಸೇರಿಕೊಂಡು DRDO ತನ್ನ ಸೈಂಟಿಫಿಕ್ ಶಕ್ತಿಯನ್ನು ತೋರಿಸಿದೆ. ಇನ್ಫ್ಯಾಕ್ಟ್ ಐತಿಹಾಸಿಕವಾಗೂ ಕೂಡ ಪಾಕಿಸ್ತಾನಕ್ಕೆ ನೀರಿನ ಗಂಡಾಂತರ ಇದೆ. ಈ ಹಿಂದಿನ ಯುದ್ಧಗಳಲ್ಲಿ Indian Navy ಸಾಕು ಸಾಕು ಅನ್ನೋವರೆಗೂ ಕೂಡ ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸಿದೆ. ಪೆಟ್ಟು ತಿಂದಿರೋ ಪಾಕಿಸ್ತಾನ ಈಗ France, Italy, China, America, Turkey, Netherland, Romania ಮುಂತಾದ ಸಾಕಷ್ಟು ರಾಷ್ಟ್ರಗಳಿಂದ ಸಬ್ಮರೀನ್, ಫ್ರಿಗೇಟ್ಗಳನ್ನು ತಂದು ನಿಲ್ಲಿಸ್ಕೊಂಡಿದೆ. ಆಪರೇಟ್ ಮಾಡೋಕ್ಕೆ ದುಡ್ಡಿದೆಯಲ್ಲೋ ಅದು ಆಮೇಲೆ ನೋಡೋಣ. ಆದರೆ ಇರೋ ಅಷ್ಟಗಲ ಕರಾವಳಿಯಲ್ಲೇ ದೊಡ್ಡ ಆಟ ಕಟ್ಟೋಕೆ ರೆಡಿಯಾಗಿದ್ದಾರೆ. ಆದರೆ ಪಾಕ್ ನೌಕೆಗಳಿಗೆ ನೀರಿನ ಮೇಲೆ ಕೌಂಟರ್ ಕೊಡೋಕೆ ಭಾರತದ ಬಳಿ ಬೇಕಾದಷ್ಟು ಆಯುಧಗಳಿದಾವೆ. ನೀರೊಳಗೂ ಕೂಡ ಬಂದು ಹೊಡೆಯೋಕೆ ಅಡ್ವಾನ್ಸ್ ಸಬ್ಮರೀನ್ಗಳು ಇದಾವೆ. ಈಗ ನೇವಲ್ ಮೈನ್ಗಳು ಬಂದಿವೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಸಮುದ್ರದ ಮೇಲ್ಮೈ ಇದ್ದಕ್ಕಿದ್ದಂತೆ ತತ್ತರಿಸಿ ಹೋಗ್ತಾ ಇದೆ. ಕಾರಣ ಸಮುದ್ರದ ಅಡಿಯಿಂದ ಬಂದು ಸ್ಫೋಟಗೊಂಡಿರೋ ಮೈನ್. ಟೆಕ್ನಿಕಲ್ ಟರ್ಮ್ನಲ್ಲಿ ಮಲ್ಟಿ ಇನ್ಫ್ಲೂಯೆನ್ಸ್ ಗ್ರೌಂಡ್ ಮೈನ್ ಅಥವಾ MIGM ಅಂತಾರೆ. ಬರೀ ನಾರ್ಮಲ್ ಹಡಗುಗಳಲ್ಲ, ಸ್ಟೆಲ್ತ್ ಟೆಕ್ನಾಲಜಿ ಇರೋ ಹಡಗು ಸಬ್ಮರೀನ್ಗಳಿಗೂ MIGMಗಳು ಬಂದು ಹೊಡೆಯೋ ಸಾಮರ್ಥ್ಯವನ್ನು ಹೊಂದಿರ್ತವೆ. ವಿಶಾಖಪಟ್ಟಣಂನ Naval Science and Technological Laboratory ಹಾಗೂ DRDO ಒಟ್ಟಾಗಿ ತಯಾರಿಸಿರೋ MIGM ಇದು. ಯಶಸ್ವಿಯಾಗಿ ಇದನ್ನು ಕೂಡ ತೋರಿಸಿದ್ದಾರೆ, ಟೆಸ್ಟ್ ಮಾಡಿ ತೋರಿಸಿದ್ದಾರೆ. ಹಡಗು ಸಬ್ಮರೀನ್ಗಳ ಮೂಲಕ ಸಮುದ್ರದಲ್ಲಿ ಈ ಮೈನ್ಗಳನ್ನು ಇಡ್ತಾ ಹೋಗೋದು. ಇವುಗಳಲ್ಲಿರೋ ಅತ್ಯಾಧುನಿಕ ಸೆನ್ಸಾರ್ಗಳು ಪಕ್ಕದಲ್ಲಿ ಯಾವುದೇ ಶತ್ರು ಹಡಗು ಅಥವಾ ಸಬ್ಮರೀನ್ ಪಾಸ್ ಆದರೆ ಅವುಗಳ ಶಬ್ದ, ಅವು ಹೊರಸೂಸೋ ಮ್ಯಾಗ್ನೆಟಿಕ್ ಹಾಗೂ ಒತ್ತಡದ ಅಲೆಗಳನ್ನು ರೀಡ್ ಮಾಡ್ತವೆ. UEP ಹಾಗೂ ELFE signature ಅಂತ ಕರೀತಾರೆ ಇದನ್ನು. UEP ಅಂದರೆ under water electric potential. Sonar ಮುಂತಾದ ಡಿವೈಸ್ಗಳಿಂದ ಬರೋ ಸಣ್ಣ ಪ್ರಮಾಣದ ಎಲೆಕ್ಟ್ರಿಕ್ ಫೀಲ್ಡ್. ELFE ಅಂದರೆ extremely low frequency electric field. ಸಿಗ್ನಲ್ಗಳನ್ನು ಕೂಡ ಇವು ಸೆನ್ಸ್ ಮಾಡ್ತವೆ. ಅಲೆಗಳು ವೈರಿ ಪಡೆ ಹಡಗಿನದ್ದು ಅಂತ ಗೊತ್ತಾಗ್ತಿದ್ದ ಹಾಗೆ ಬಂದು ಸ್ಫೋಟಗೊಂಡು ಹಡಗನ್ನು ಜಲಸಮಾಧಿ ಮಾಡ್ತವೆ. ಇದು ಅಟಾನಮಸ್ ಮೋಡ್ ಆಯಿತು. ಇನ್ನು ಮೈನ್ಗಳನ್ನು ಮ್ಯಾನ್ಯುವಲ್ ಹಾಗೂ ಕೇಬಲ್ ಮೂಲಕವೂ ಆಪರೇಟ್ ಮಾಡ್ಬೋದು. ಹಡಗು ಮೈನ್ ಬಳಿ ಬರ್ತಿದ್ದ ಹಾಗೆ ಬಟನ್ ಒತ್ತಿ ಕೂಡ ಉಡಾಯಿಸ್ಬೋದು. ನೀವೀಗ ನೋಡ್ತಿರೋದು ಪರೀಕ್ಷೆಗೋಸ್ಕರ ಬಹಳ ಸಣ್ಣ ಪ್ರಮಾಣದ ತೀವ್ರತೆಯ ಸ್ಫೋಟಕವನ್ನು ಹಾಕಿ ಟೆಸ್ಟ್ ಮಾಡಿರೋದು. ಆದರೆ ಯುದ್ಧದಂತಹ ಸಂದರ್ಭ ಬಂದರೆ ದೊಡ್ಡ ಸಾಮರ್ಥ್ಯದ ಸ್ಫೋಟಕವನ್ನು ಕೂಡ ಬಳಸಿ ಶತ್ರು ಪಡೆಗೆ ಡ್ಯಾಮೇಜ್ ಮಾಡೋಕೆ ದೊಡ್ಡ ಮೈನ್ಗಳನ್ನು ಕೂಡ ಇಡಬಹುದು. ಪಾಕಿಸ್ತಾನದ ಕರಾಚಿ, ಗ್ವಾದರ್ ಬಂದರುಗಳಿಂದ ಹಡಗುಗಳು ಆಚೆ ಬರದ ಹಾಗೇನೆ ತಡಿಬಹುದು. ಆಗಲೇ ಹೇಳಿದ ಹಾಗೆ ಪಾಕಿಸ್ತಾನಕ್ಕೆ ಭಾರತೀಯ ನೌಕಾಪಡೆ ಕವರ್ ಮಾಡಲಿಕ್ಕೆ ಆಗದಿರಷ್ಟು ಬಹಳ ದೊಡ್ಡ ಕರಾವಳಿ ಇಲ್ಲ. ಇರೋ ಕರಾವಳಿಯಲ್ಲೇ ಪಾಕ್ ಹಡಗುಗಳು ಓಡಾಡದಂತೆ ಲಾಕ್ ಮಾಡಿಡ್ಬೋದು ಅವುಗಳನ್ನ. ಪಾಕಿಸ್ತಾನ ಇಂಧನ ಹಾಗೂ ಆಯುಧ ಇಂಪೋರ್ಟ್ ಮಾಡ್ಕೊಳ್ಳೋ ರೂಟ್ಗಳನ್ನು ಬ್ಲಾಕ್ ಮಾಡ್ಬೋದು. ಎಲ್ಲೆಲ್ಲಿ ಮೈನ್ ಇಡಬೇಕು ಅನ್ನೋ ಡೇಟಾವನ್ನು ಏರ್ ಶಿಪ್ಗಳು ಕೊಡ್ಬೋದು. ಸೊ ಇವೆರಡೂ ಟೆಕ್ನಾಲಜಿಯ ಕಾಂಬಿನೇಷನ್ಗೆ ಪಾಕಿಸ್ತಾನದ ಜಂಗಾಬಲ ಅಡಗಿಸೋ ಸಾಮರ್ಥ್ಯ ಇದೆ.